ಪ್ಲಾನ್ ಮಾಡಿ ಒಂದು ತಿಂಗಳ ಮೇಲೆ ಆಯಿತು, ಇದುವರೆಗೂ ಕೂಡ ಏನಂತಂದರೆ ಕಾಮಗಾರಿಯನ್ನು ಆರಂಭ ಮಾಡಿಲ್ಲ. ಬಟ್ ಏನಾದರೂ ಅಪಾಯಗಳಾದರೆ ಏನು ಮಾಡೋದು? ಮುಧೋಳ ಅಂದ ತಕ್ಷಣ ನೆನಪಾಗೋದು ರನ್ನ. ಹಾಗಾಗಿ ರನ್ನನ ಹೆಸರಿನಲ್ಲಿ ಈ ಮುಂದೆಯಲ್ಲಿ RannaCircle ಕೂಡ ಇತ್ತು. ಏನು ಮುಧೋಳದ ಪ್ರಮುಖ ಸ್ಥಳ ಇದು. ಎಲ್ಲಿ ಅಂತ ಹೇಳಿದ್ರೆ ಈ ಕಡೆ ಲೋಕಾಪುರ ಸೇರುವಂಥ ರಸ್ತೆ ಆಗಿರ್ಬೋದು, ಈ ಕಡೆ ಕಾತ್ರಿಕೆ ಸೇರುವಂಥ ರಸ್ತೆ, ಈ ಕಡೆ ಮುಧೋಳ ಮತ್ತು ಜಮಖಂಡಿಗೆ ಹೋಗುವಂಥ ರಸ್ತೆಯ ಪ್ರಮುಖ ಜಂಕ್ಷನ್ ಇದಾಗಿತ್ತು. ಏನು 1995ರಲ್ಲಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸವಿನೆನಪಿಗಾಗಿ ಇಲ್ಲಿ ಒಂದು ಸರ್ಕಲ್ನ ನಿರ್ಮಿಸಿದ್ರು. ಆ ಸರ್ಕಲ್ ಬಹುದೊಡ್ಡದಾಗಬೇಕು, ಹೊಸ ಸರ್ಕಲ್ ನಿರ್ಮಾಣ ಆಗಬೇಕು ಅಂತ ಹೇಳಿ ಬಹುದಿನಗಳ ಬೇಡಿಕೆ ಇತ್ತು. ಹಾಗಾಗಿ ಬಹುದಿನಗಳ ಬೇಡಿಕೆಯ ಫಲವಾಗಿ ಕೊನೆಗೂ ಏನಂತ ಹೇಳಿದ್ರೆ ಮೇ 5ರಂದು ಏನಂತ ಹೇಳಿದ್ರೆ ಇದು ಹಳೆಯ ಒಂದು ಸರ್ಕಲನ್ನು ಡ್ಯಾಮೇಜ್ ಮಾಡಿ ಅದನ್ನು ಒಂದು ತೆರವುಗೊಳಿಸಿ ಹೊಸ ಒಂದು ಸರ್ಕಲ್ನ ನಿರ್ಮಾಣ ಮಾಡಬೇಕು. ಯಾವ ರೀತಿಯಾಗಿ ಮೈಸೂರಿನಲ್ಲಿ ಪ್ರಮುಖವಾಗಿ ಒಡೆಯರ ಸರ್ಕಲ್ಗಳು ಯಾವ ರೀತಿ ಇದೆ ಅದೇ ರೀತಿಯ ಮಾದರಿಯಲ್ಲಿ ದೊಡ್ಡದಾಗಿ ಒಂದು ಸರ್ಕಲ್ನ ಮಾಡಬೇಕು ಅಂತ ಹೇಳಿ ಇದನ್ನು ಪ್ಲ್ಯಾನ್ ಮಾಡಿದರು. ಪ್ಲ್ಯಾನ್ ಮಾಡಿ ಒಂದು ತಿಂಗಳ ಮೇಲೆ ಆಯಿತು, ಇದುವರೆಗೂ ಕೂಡ ಏನಂತಂದರೆ ಕಾಮಗಾರಿಯನ್ನು ಆರಂಭ ಮಾಡಿಲ್ಲ. ಕಾಮಗಾರಿ ತಡವಾಗಿ ಆದರೂ ಕೂಡ ಒಳ್ಳೆಯ ಸರ್ಕಲ್ ನಿರ್ಮಾಣ ಆಗಲಿ ಅನ್ನೋದು ಎಲ್ಲರ ಆಶಯ ಇದೆ ನಿಜ. ಆದರೆ ಒಂದು ತಿಂಗಳಿನಿಂದ ಏನಂತ ಹೇಳಿದ್ರೆ ಈ ಗುಂಡಿ ತೋಡಿ ಹಾಗೆ ಬಿಟ್ಟಿದ್ದಾರೆ. ದೊಡ್ಡ ಸರ್ಕಲ್ ಮಾಡಬೇಕು ಅಂತ ಹೇಳಿದ್ರು ಕೂಡ ಏನಾಗಿದೆ ಅಂತ ಹೇಳಿದರೆ ಇದು ಬೃಹತ್ ಆಕಾರದಲ್ಲಿ ಒಂದು ರೀತಿಯಲ್ಲಿ ಬಾವಿ ರೀತಿಯಲ್ಲಿ ಇದನ್ನು ಗುಂಡಿಯನ್ನು ತೋಡಿ ಹಾಗೆ ಬಿಟ್ಟಿದ್ದಾರೆ. ಮೊದಲೇ ಇಲ್ಲಿ ಮಳೆಗಾಲ ಆಗಿರೋದ್ರಿಂದಾಗಿ ಮಳೆಗಾಲದ ಸಂದರ್ಭದಲ್ಲಿ ಬಹಳಷ್ಟು ಭಾರಿ ಪ್ರಮಾಣದಲ್ಲಿ ಈಗ ಮಳೆಗಳು ಆಗ್ತಾ ಇದೆ. ಹಾಗಾಗಿ ಮಳೆಯ ನೀರು ಇದರಲ್ಲಿ ಏನಾದರೂ ನಿಂತು ಅಥವಾ ಖಾಲಿ ಗುಂಡಿಯೇ ಆಗಿರಬಹುದು. ಇಲ್ಲಿ ಏನಂತ ಹೇಳಿದ್ರೆ ಸಾಕಷ್ಟು ವಾಹನಗಳು ಓಡಾಡುವಂಥ ಪ್ರದೇಶ ಆಗುತ್ತೆ. ಹಾಗಾಗಿ ಆಯ ತಪ್ಪಿ ನಿಯಂತ್ರಣ ತಪ್ಪಿ ಏನಾದರೂ ಇದರಲ್ಲಿ ಬಿದ್ದರೆ ಏನು ಗತಿ, ಬಿದ್ದು ಅನಾಹುತಗಳು ಆದರೆ ಏನು ಮಾಡೋದು ಅನ್ನೋದು ಸಾರ್ವಜನಿಕರಲ್ಲಿ ಬಹಳಷ್ಟು ಕಾಡ್ತಾ ಇದೆ. ಇನ್ನು ವಾಹನ ಸವಾರರು ಸಂಜೆ ಹೊತ್ತಿಗೆ ಮೂರು ರಸ್ತೆಗಳು ಕೂಡುವಂತಹ ಏರಿಯಾ ಇದು. ಹಾಗಾಗಿ ಇದರಲ್ಲಿ ಏನಾದರೂ ಬೈಕ್ ಸವಾರರಾಗಿರ್ಬೋದು ಅಥವಾ ಕಾರಿನ ಸವಾರರಾಗಿರ್ಬೋದು, ಏನಾದರೂ ಸ್ವಲ್ಪ ಏನಾದರೂ ಆಯ ತಪ್ಪಿ ಅಥವಾ ಗೊತ್ತಿಲ್ಲದೆ ಏನಾದರೂ ಅದರ ಕಡೆಗೆ ಹೋಗಿ ಏನಾದರೂ ಬಿದ್ದರೆ ಅಪಾಯಕ್ಕೆ ಅನಾಹುತಗಳು ಆಗುವಂಥ ಸಂದರ್ಭಗಳಿರುತ್ತೆ. ಅದಕ್ಕೆ ಯಾರು ಜವಾಬ್ದಾರಿ ಅನ್ನುವಂತಹ ಪ್ರಶ್ನೆ ಬರುತ್ತೆ. ಜವಾಬ್ದಾರಿಯ ಮಾತು ಆಮೇಲೆ ಇರಬಹುದು, ಬಟ್ ಏನಾದರೂ ಅಪಾಯಗಳಾದರೆ ಏನು ಮಾಡೋದು? ಹಾಗಾಗಿ ಇದನ್ನು ಆದಷ್ಟು ಬೇಗ ಆಗಬೇಕು ಅಂತ ಹೇಳಿ ಸಾರ್ವಜನಿಕರು ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಇನ್ನೊಂದು ಏನಂತ ಹೇಳಿದ್ರೆ ಮೊದಲು ಸಣ್ಣ ಸರ್ಕಲ್ ಇತ್ತು. ಸಣ್ಣ ಸರ್ಕಲ್ ಇದ್ದಾಗಲೂ ಕೂಡ ಸರ್ಕಲ್ನ ಸುತ್ತಮುತ್ತ ವಾಹನಗಳು ಬಹಳಷ್ಟು ನಿಲ್ತಾ ಇತ್ತು. ಕಾರ್ ಪಾರ್ಕಿಂಗ್ಗಳನ್ನ ಮಾಡ್ತಾ ಇದ್ರು, ಅದು ನಿಷೇಧ ಇದ್ರೂ ಕೂಡ ಮಾಡ್ತಾ ಇದ್ರು. ಈಗೇನಾಗಿದೆ ಅಂತ ಹೇಳಿದ್ರೆ ಬಹಳಷ್ಟು ದೊಡ್ಡದ ಆಕಾರದಲ್ಲಿ ಗುಂಡಿಯನ್ನು ತೋಡೋದ್ರಿಂದಾಗಿ ಅದರ ಸುತ್ತಮುತ್ತ ಮತ್ತಷ್ಟು ವಾಹನಗಳು ನಿಲ್ಲೋದ್ರಿಂದಾಗಿ ಇಲ್ಲಿ ಮೂರು ಸರ್ಕಲ್ಗಳು ಕೂಡೋದ್ರಿಂದಾಗಿ ಬಹಳಷ್ಟು ಏನಂದರೆ ಇಕ್ಕಟ್ಟಾದು ಅಥವಾ ವಾಹನಕ್ಕೆ ಓಡಾಟಕ್ಕೆ ತೊಂದರೆ ಇಲ್ಲಿ ಉಂಟಾಗಿದೆ. ಒಟ್ಟಾರೆಯಾಗಿ ಸಾರ್ವಜನಿಕರ ಒಂದು ವಾದ ಏನಂತ ಹೇಳಿದ್ರೆ ಸರ್ಕಲನ್ನು ಸ್ವಲ್ಪ ದಿನ ಲೇಟಾಗಿ ಆದರೂ ಆಗಿರಬಹುದು ಅಥವಾ ಸುಸಜ್ಜಿತವಾಗಿ ಆದರೂ ಆಗಿರ್ಬೋದು, ಚಂದ ಮಾಡಿ ಆಗಿರ್ಬೋದು, ಮಾಡುವ ಉದ್ದೇಶ ಬೇರೆ ಇರ್ಬೋದು. ಈಗ ಸದ್ಯದ ಮಟ್ಟಿಗೆ ಏನಾದರೂ ಇಲ್ಲಿ ಕೆಲವು ಬ್ಯಾರಿಕೇಡ್ಗಳನ್ನ ಅಳವಡಿಸಿದ್ರು ಕೂಡ, ಅಂದರೆ ಮೂರು ಬ್ಯಾರಿಕೇಡ್ಗಳನ್ನ ಅಳವಡಿಸಿದ್ದಾರೆ, ಅದರಲ್ಲಿ ಒಂದು ಬ್ಯಾರಿಕೇಡ್ ಈಗಾಗಲೇ ಗುಂಡಿಯಲ್ಲಿ ಬಿದ್ದು ಹೋಗಿದೆ. ಹಾಗಾಗಿ ಇನ್ನೂ ಉಳಿದಿರುವಂತಹ ಏನು 2, 3, 4 ಬ್ಯಾರಿಕೇಡ್ಗಳೇನಿದೆ, ಬ್ಯಾರಿಕೇಡ್ಗಳು ಅಲ್ಲಲ್ಲಿ ಬೇರೆ ಬೇರೆ ಕಡೆಗಳಲ್ಲಿರೋದ್ರಿಂದಾಗಿ ಸಂಪೂರ್ಣವಾಗಿ ಈ ಗುಂಡಿಯ ಸುತ್ತ ಏನು ಸರ್ಕಲ್ ನಿರ್ಮಾಣಕ್ಕೋಸ್ಕರ ತೆಗೆದಿದ್ದೀರಾ, ಗುಂಡಿಯ ಸುತ್ತಲೂ ಕೂಡ ಬ್ಯಾರಿಕೇಡ್ಗಳನ್ನು ಅಥವಾ ಸೇಫ್ಟಿಗೆ ಏನಾದರೂ ಸುರಕ್ಷಿತ ಕ್ರಮಗಳನ್ನು ಅಳವಡಿಸಿದರೆ ಉತ್ತಮ ಅನ್ನೋದು ಸಾರ್ವಜನಿಕರ ಆಗ್ರಹ ಆಗಿದೆ. ಕ್ಯಾಮ್ರಾ ಪರ್ಸನ್ ಪ್ರಜ್ವಲ್ ಜೊತೆ Mahantesh Hiremath, Run TV News, Mudhol.
ಕೃಷ್ಣ ಮತ್ತು ಘಟಪ್ರಭಾ ನದಿಗಳ ಮಧ್ಯದಲ್ಲಿ ಕಂಗೊಳಿಸುತ್ತಿರುವ ಬಾಗಲಕೋಟೆ ಜಿಲ್ಲೆಯ ವಿದ್ಯಾಕಾಶಿ ಎಂದೇ ಬಿಂಬಿತವಾದ ಸ್ವಾಮಿ ವಿವೇಕಾನಂದ ವಿದ್ಯಾಸಂಸ್ಥೆಯ ಸಿಬಿಎಸ್ಇ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಪಠ್ಯಕ್ರಮ ಪಿಯು ವಿಜ್ಞಾನ ಮತ್ತು ವಾಣಿಜ್ಯ ಮಹಾವಿದ್ಯಾಲಯವು ಕಳೆದ 30 ವರ್ಷಗಳಿಂದ ಲಕ್ಷಾಂತರ ವಿದ್ಯಾರ್ಥಿಗಳ ಬಾಳಿಗೆ ಬೆಳಕಾದ ಸಂಸ್ಥೆ. ಕೆಜಿಯಿಂದ ಪಿಜಿವರೆಗೆ, ಅಂದ್ರೆ ನರ್ಸರಿಯಿಂದ ಸ್ನಾತಕೋತ್ತರ ಅಧ್ಯಯನದವರೆಗೆ ಒಂದೇ ಕಡೆ ಕಲಿಯುವ ಅವಕಾಶ. Digital class room, smart class room, ಸುಸಜ್ಜಿತ ಗ್ರಂಥಾಲಯ, ಸೈನ್ಸ್ ಲ್ಯಾಬ್ಗಳು, ನುರಿತ ಬೋಧಕರು, ವಿಶಾಲವಾದ ಇಂಡೋರ್ ಔಟ್ಡೋರ್ ಮೈದಾನ, ಬಾಲಕ ಬಾಲಕಿಯರ ಪ್ರತ್ಯೇಕ ಹಾಸ್ಟೆಲ್ಗಳು, ಗುಣಮಟ್ಟದ ಊಟ ಉಪಹಾರ, ಸ್ವಿಮ್ಮಿಂಗ್ ಪೂಲ್ ಒಳಗೊಂಡಿದೆ. ವಿದ್ಯಾರ್ಥಿಗಳ ಸುರಕ್ಷತಾ ದೃಷ್ಟಿಯಿಂದ ಸಿಸಿಟಿವಿ, ತರಬೇತಿ ಹೊಂದಿದ ಸೆಕ್ಯೂರಿಟಿ ಗಾರ್ಡ್, ಜಿಪಿಎಸ್ ಆಧಾರಿತ ಶಾಲಾ ವಾಹನಗಳು ಜೊತೆಗೆ ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ವೈದ್ಯಕೀಯ ಮತ್ತು ಲಾಂಡ್ರಿ ಸೌಲಭ್ಯವಿದೆ. ನೀಟ್, ಜೆಡಬ್ಲ್ಇ, ಕೆಸಿಇಟಿ, ಸಿಎ, ಸಿಎಸ್ ಸೇರಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ವಿಶೇಷ ತರಬೇತಿ. ವಿದ್ಯಾರ್ಥಿಗಳ ಸರ್ವಾಂಗೀಣ ಬೆಳವಣಿಗೆಗಾಗಿ ಕ್ರೀಡಾ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಉತ್ತೇಜನವಿದೆ. ಇಂದೇ ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಭದ್ರ ಬುನಾದಿ ಹಾಕಲು ಭೇಟಿ ನೀಡಿ. ವಿವೇಕಾನಂದ ಕ್ಯಾಂಪಸ್, ಸಿವಿಲ್ ಕೋರ್ಟ್ ಹಿಂದುಗಡೆ, ಬೀಳಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8123042637.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.